ನಮಸ್ಕಾರ.
ನಮಸ್ತೆ.
ಸೊ ಯಾವ ಬೆಳೆ ಸರ್ ಇದು?
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಅಂತ ಅಂದರೆ ಬೀಜದ ದಂಟು ಅಂತ, ದಂಟಿನ ಬೀಜ. ಇದು ಗ್ರೈನ್ ಅಮರಾಂತ್ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಹಿಂದಿನಲ್ಲಿ ರಾಜ್ಗಿರ ಅಥವಾ ರಾಮ್ದಾನ್ ಅಂತ ಕರೀತಾರೆ ಇದನ್ನು. ಅಂದರೆ ರಾಜ್ಗಿರ ಅಂತ ಅಂದರೆ ಕಿಂಗ್ ಆಫ್ ಸೀಡ್ಸ್ ಅಂತ ಇದು. ಅಂದರೆ ಇಂದು ಇದಕ್ಕೆ 7000 ವರ್ಷಗಳ ಇತಿಹಾಸ ಇದೆ. ಸೌತ್ ಅಮೇರಿಕಾದಲ್ಲಿ ಇದನ್ನು ಏನು ಒಂದು ಅಚ್ತೆಕ್ ಮತ್ತು ಇನ್ಕಾ ಕಮ್ಯುನಿಟಿ ಅಂತ ಇದ್ದರು, ಅವರು ಇದನ್ನು ಅವರ ಒಂದು ಮುಖ್ಯವಾದ ಆಹಾರ ಧಾನ್ಯವಾಗಿ ಬೆಳೀತಾ ಇದ್ರು. ಈಗಲೂ ಕೂಡ ಆ ಕಮ್ಯುನಿಟಿಯವರು ಇದ್ದಾರೆ. ಇದನ್ನು ಮುಖ್ಯ ಆಹಾರ ಬೆಳೆ ಅವ್ರಿಗೆ ಇದು ದಂಟಿನ ಬೀಜ ಗ್ರೈನ್ ಅಮರಾಂತು. ನಮ್ಮ ಕರ್ನಾಟಕ, ನಮ್ಮ ಇಂಡಿಯಾಕ್ಕೆ ಇದರ ಮೊದಲಿಂದನೂ ಇದರ ಒಂದು ಸಂತತಿ ಇದೆ. ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲರೂ ರೈತರು ಮರೆತು ಬಿಟ್ಟಿದ್ರು ಇದನ್ನು ಮೆಕ್ಕೆಜೋಳ ಬಂದ ಮೇಲೆ. ಈಗ ಇದು ಪ್ರಚಲಿತ ಆಗ್ತಾ ಇದೆ. ಯಾಕೆಪ್ಪ ಅಂತ ಅಂದರೆ ಇದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ, ಇದರಲ್ಲಿರ್ತಕ್ಕಂಥ ಪೌಷ್ಟಿಕತೆಗೆ ಇದಕ್ಕೆ ಎಲ್ಲರೂ ಪೌಷ್ಟಿಕಾಂಶ ಇರ್ತಕ್ಕಂಥ ಬೆಳೆಗಳನ್ನು ಪ್ರಿಫರ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಪ್ರೋಟೀನ್ ಜೊತೆಗೆ ಅಮೈನೋ ಆಮ್ಲಗಳು, ನಮಗೆಲ್ಲ ನಮ್ಮ ದೇಹಕ್ಕೆ ಬೇಕಾಗಿರುವ ಎಲ್ಲ ಅಮೈನೋ ಆಮ್ಲಗಳು ಇರುತ್ತೆ. ಜೊತೆಗೆ ಲೈಸಿನ್ ಅಮೈನೋ ಆಮ್ಲ ಭಾಳ ಮುಖ್ಯವಾದದ್ದು. ಲೈಸಿನ್ ಅಮೈನೋ ಆಮ್ಲ ನಮ್ಮ ದೇಹಕ್ಕೆ ಬೇಕು, ಅದು ಜಾಸ್ತಿ ಇರುತ್ತೆ ಇದರಲ್ಲಿ. ಮತ್ತು ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಗಳಿರುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಇದು ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ ಇದರಲ್ಲಿ. ಎಣ್ಣೆ ಅಂಶ 7% ಇರುತ್ತೆ ಇದರಲ್ಲಿ. ಆ 7% ಎಣ್ಣೆನಲ್ಲಿ ಅದರಲ್ಲಿ ಮತ್ತೆ 7% ಸ್ಕ್ವಾಲಿನ್ ಇರುತ್ತೆ. ನೀನು ಯಾವುದ್ರಲ್ಲೂ ಯಾವ ಗಿಡದಲ್ಲೂ ಸ್ಕ್ವಾಲಿನ್ ಅನ್ನೋದು, ಈ ಸ್ಕ್ವಾಲಿನ್ ಅನ್ನೋದು ಏನಪ್ಪ ಅಂತ ಅಂದರೆ ಇದು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರೀಸ್ನಲ್ಲಿ ಬಳಸ್ತಾರೆ. ಅದನ್ನು ಇಂಜೆಕ್ಷನ್ ಏನು ವ್ಯಾಕ್ಸಿನೇಷನ್ ಕೊಡ್ತಾರಲ್ಲ ಅದರಲ್ಲಿ ಬಳಸ್ತಾರೆ. ಆದ್ದರಿಂದ ನಮ್ಮ ದೇಹಕ್ಕೆ ಒಳ್ಳೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸ್ಲಿಕ್ಕೆ ಇವೆಲ್ಲ ಸಹಕಾರಿಯಾದಂಥವು. ಜೊತೆಗೆ ಮಿನರಲ್ಸು ಅಂದರೆ ಲವಣಾಂಶಗಳು ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಸತು ಆಗಿರ್ಬೋದು, ಐರನ್ ಕಬ್ಬಿಣ ಆಗಿರ್ಬೋದು, ಮತ್ತು ರಂಜಕ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಇವೆಲ್ಲ ಹೇರಳವಾಗಿರುತ್ತೆ. ನೀವು ಯಾವುದೇ ನವಣೆಗೆ ತಗೊಳ್ಳಿ, ಅದೇ ಸಿರಿಧಾನ್ಯಗಳಿಗೆ ಹೋಲಿಸಿದಾಗ, ಜೊತೆಗೆ ನಮ್ಮ ಒಂದು ಮಾಮೂಲಿ ನಾವು ತಿಂತಕ್ಕಂಥ ಆಹಾರ ಧಾನ್ಯಗಳಿಗೆ ಹೋಲಿಸಿದಾಗ, ಭತ್ತ ಆಗಿರ್ಬೋದು, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅವಕ್ಕೆಲ್ಲ ಹೋಲಿಸಿದಾಗ ಇದರಲ್ಲಿ ಹೇರಳವಾದಂಥ ಒಂದು ಪೌಷ್ಟಿಕಾಂಶ ಇರುತ್ತೆ. ಆದ್ದರಿಂದ ನಮ್ಮ ದೇಶಕ್ಕೆ ಇದನ್ನು ನಾವು ಪ್ರಚಲಿತ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ನಮ್ಮ ದೇಶದಲ್ಲಿ ಅಪೌಷ್ಟಿಕತೆ ಅನ್ನೋದು ಇನ್ನೂ ಇದೆ. ಅಪೌಷ್ಟಿಕತೆ ಅನ್ನೋದು ಇನ್ನೂ ಇರೋದ್ರಿಂದ ಅಪೌಷ್ಟಿಕತೆ ನಿರ್ಮೂಲನೆಗಾಗಿ ಈ ಒಂದು ಬೆಳೆಗಳು ಭಾಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ ಅಂತ ನಮ್ಮ ಉದ್ದೇಶ. ಆದ್ದರಿಂದ ಈ ಒಂದು ಬೆಳೆಗಳನ್ನು ನಾವು ದಂಟಿನ ಬೀಜ ಈ ಒಂದು ಬೆಳೆಯನ್ನು ಕೂಡ ನಾವು ಪ್ರಚಾರ ಮಾಡ್ತಾ ಇದ್ದೇವೆ, ಪ್ರಚಲಿತ ಮಾಡ್ತಾ ಇದ್ದೇವೆ. ಸುಮಾರು ಒಂದು 20-30 ವರ್ಷದಿಂದ ಇದರಿಂದ ಸಂಶೋಧನೆ ಮಾಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಈಗಾಗಲೇ 4 ವೆರೈಟಿಗಳನ್ನು, ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, 3 ತಳಿ ಇದೆ ಇಲ್ಲಿ. ಒಂದು ಕೆಂಪುದು ಫಸ್ಟಿಗೆ ಇರ್ತಕ್ಕಂಥ ಒಂದು ತಳಿ ಅಂತ ಅಂದರೆ, ಆಮೇಲೆ ಇದು ಮಾಡ್ಕೊ, ಅದು ತಳಿ ಅಂತ ಅಂದರೆ ಅದು KBGA 4 ಅಂತ.
ಸರಿ.
ಅದು ಏನು ಆಕರ್ಷಣೀಯವಾದ ತೆನೆ ಇರುತ್ತೆ, ಪರ್ಪಲ್ ಕಲರ್ ಅಂದರೆ ಕೆಂಪು ಕುಂಕುಮ ಕಲರ್ ತೆನೆ ಇರುತ್ತೆ, ತುಂಬ ನೇರವಾಗಿರುತ್ತೆ, ಅದು ಒಳ್ಳೆ ಇಳುವರಿ ಕೊಡ್ತಕ್ಕಂಥದ್ದು. ಇದು ಸುವರ್ಣ ಅಂತ, ಇದು ಭಾಳ ಹಿಂದೆನೇ ಒಂದು 20-30 ವರ್ಷದಿಂದ ಇದು ರಿಲೀಸ್ ಆಗಿರ್ತಕ್ಕಂಥದ್ದು. ಇದು ಕೂಡ ಇವತ್ತಿಗೂ ಕೂಡ ಒಳ್ಳೆ ಇಳುವರಿ ಕೊಡ್ತಕ್ಕಂಥ ಒಂದು ತಳಿ ಇದು. ಇದು ಗೋಲ್ಡನ್ ಯೆಲ್ಲೋ ಕಲರ್ ತೆನೆ ಇರುತ್ತೆ, ಗ್ಲೋಬ್ ಶೇಪ್ ಇರುತ್ತೆ. ಮತ್ತು ಏನು ಇದು ಲಾಡ್ಜಿಂಗ್ ಏನೋ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಇದರಲ್ಲಿ. ಯಾಕೆಂದರೆ ಸ್ಟೆಮ್ಮು ಭಾಳ ಸ್ಟರ್ಡಿಯಾಗಿರುತ್ತೆ, ಇದಕ್ಕೆ ಗಟ್ಟಿಯಾಗಿರುತ್ತೆ ಇದರ ಕಾಂಡ.
ಸೊ ಲಾಡ್ಜಿಂಗ್ ಅಂದರೆ ಹೆಚ್ಚು ನೀರಾದರೆ ಮನ್ಕೊಳ್ಳೋದಾ?
ಲಾಡ್ಜಿಂಗ್ ಅಂದರೆ ಮಲ್ಕೊಳ್ಳೋದನ್ನ ತಡ್ಕೊಳ್ಳುತ್ತೆ ಇದು.
ಓಕೆ, ಸರಿ.
ಆದ್ದರಿಂದ ಇವಾಗ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಿ ಹೊಸ ತಳಿ ಇದು. ಇದು KBGA 15 ಅಂತ ನಾವು ಈ 2022ರಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದೀವಿ. ಇದು ಏನಪ್ಪ ಅಂತ ಅಂದರೆ ಎತ್ತರವಾಗಿ ಬೆಳೆಯುತ್ತೆ, ಇದು ಭಾಳಷ್ಟು ಎತ್ತರವಾಗಿ ಹೋಗ್ಬಿಡುತ್ತೆ. ಆದ್ದರಿಂದ ಇದರ ಇಂಟರ್ ಕ್ರಾಪ್ ಮಾಡೋಕ್ಕೆ ಅಂದರೆ ಅಂತರ ಬೆಳೆ ಬೆಳೆಯೋಕ್ಕೆ ಭಾಳ ಸೂಕ್ತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಮತ್ತು ಆಕರ್ಷಣೀಯ ತೆನೆ ನೋಡ್ತಾ ಇರ್ಬೋದು ನೀವು, ಡಬಲ್ ಕಲರ್ ಇದೆ ಇದು, ಎರಡು ಕಲರ್ ಪಿಂಕು ಮತ್ತು ಹಸಿರು ಮಿಶ್ರಿತ ಆಗಿರುತ್ತೆ. ಇದು ಕೂಡ ಬೀಜ ವೈಟ್, ಎಲ್ಲವೂ ವೈಟ್ ಕಲರೇ ಇವು, ಎಲ್ಲ ಬೀಜಗಳು ವೈಟ್ ಕಲರ್ ಇರುತ್ತೆ.
ಬೀಜ ಯಾವ ಕಲರ್ ಇರುತ್ತೆ ಇದು?
ಇದು ಬೀಜ ಬಿಳಿ ಕಲರ್ ಇರುತ್ತೆ. ಬೀಜವನ್ನು ತಿನ್ನೋದು ಭಾಳಷ್ಟು ಪೌಷ್ಟಿಕ ಭರಿತ ಅಂತಲೇ ಹೇಳ್ಬೋದು ಇವು.
ಹೇಗೆ ಬಳಸೋದು ಸರ್ ಬೀಜನ?
ಇದೇನಿಲ್ಲ, ನಾವು ರಾಗಿ ಹೇಗೆ ಬಳಸ್ತೀವಿ ಅದೇ ಥರ ಬಳಸ್ಕೋಬೇಕು ಇದನ್ನು.
ಸೊ ಇದರಲ್ಲೂ ಮುದ್ದೆ ಮಾಡ್ಬೋದಾ?
ರಾಗಿ ಹಿಟ್ಟಿನಲ್ಲಿ ಬ್ಲೆಂಡಿಂಗ್ ಮಾಡ್ಕೋಬೇಕಂದ್ರೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಓಕೆ.
ಇವಾಗೆಲ್ಲ ಗೋಧಿನಲ್ಲಿ ಮಿಕ್ಸು ಎಲ್ಲ ಬರ್ತಾ ಇದೆಯಲ್ಲ, ಆ ಥರ ಗೋಧಿ ಹಿಟ್ಟು ಜೊತೆನೂ ಮಿಕ್ಸ್ ಮಾಡ್ಕೋಬೋದು. ನಮ್ಮ ಒಂದು ಸಂಶೋಧನೆಯ ಪ್ರಕಾರ ಒಂದು 20ರಿಂದ 30% ಮಿಕ್ಸ್ ಮಾಡ್ಕೋಬೋದು ಅಂತ ಕಂಡು ಬಂದಿದೆ. ಅದಕ್ಕಿಂತ ಜಾಸ್ತಿ ಆದರೆ ನಾವು ತಿನ್ನೋಕ್ಕೆ ಸರಿಯಾಗಲ್ಲ, ಮುದ್ದೆ ಕಟ್ಟೋಕ್ಕಾಗಲ್ಲ. 20ರಿಂದ 30% ನಾವು ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ಅಂತ ಕಂಡು ಬಂದಿದೆ ಈಗ.
ಸೊ ಇದು ಬೆಳೆಯೋಕ್ಕೆ ಎಷ್ಟು ದಿನ ಆಗುತ್ತೆ ಸರ್ ಅದು?
ಈ ಬೆಳೆ ಏನಪ್ಪ ಅಂತಂದರೆ ಇದು ಕೂಡ 90ರಿಂದ 100 ದಿನಕ್ಕೆ ಬರ್ತಕ್ಕಂಥವು. ಎಲ್ಲ ವೆರೈಟಿಗಳು ನೋಡಿದಾಗ ಅದು ಕುಂಕುಮ ಕಲರ್ ತೆನೆ ಇರೋದು 85 ದಿನಕ್ಕೆ ಬಂದ್ಬಿಡುತ್ತೆ ಅದು. ಇದು 90 ದಿನಕ್ಕೆ ಬರುತ್ತೆ, ಇದು 95 ದಿನಕ್ಕೆ ಬರುತ್ತೆ. ಎಲ್ಲ 5-5 ದಿನ ಡಿಫರೆನ್ಸ್ ಅಷ್ಟೇ.
ಸೊ ಸಾಲು?
ಇದು 45 ಸೆಂಟಿಮೀಟರ್ ಅಂತರದಲ್ಲಿ ನಾವು ಬೆಳಿಬೇಕು. ಅಂದರೆ ಗಿಡ ಸಾಲಿಂದ ಸಾಲಕ್ಕೆ 1.5 ಅಡಿ ಕೊಡಬೇಕು ನಾವು ಇದನ್ನು. ಮತ್ತು ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ ಕೊಡಬೇಕು.
ಓಕೆ ಸರ್,
ಜಾಸ್ತಿ ಒತ್ತಾಗ ಹಾಕ್ಬಾರ್ದು ಇದನ್ನು. ಅದಕ್ಕೋಸ್ಕರನೇ ಇದನ್ನು ತಿನ್ನಿಂಗ್ ಬಿತ್ತನೆ ಮಾಡಾದ್ಮೇಲೆ 20 ದಿನದಲ್ಲಿ ಅದನ್ನು ತೆಳುವನ್ನು ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ತೆಳುವು ಮಾಡ್ಕೋಬೇಕು ಗಿಡನ. ಆ ತೆಳುವು ಮಾಡ್ಕೊಂಡಾಗ ಬಂದಿದ್ದನ್ನು ಅದನ್ನು ಸೊಪ್ಪಿಗಾಗಿ ಮಾರಾಟ ಮಾಡ್ಬಿಡ್ಬೋದು.
ಓಕೆ,
ಅದೊಂದು ಅಡಿಷನಲ್ ಇನ್ಕಮ್ ಬರುತ್ತೆ. ಸೊಪ್ಪಿಗಾಗಿ ಮಾರಾಟ ಮಾಡು, ಸೊಪ್ಪು ಕೂಡ 20 ದಿನದಲ್ಲಿ ತಿನ್ಕೋಬೋದು. ಅಂದರೆ ಆ ಸೊಪ್ಪಿಗಾಗಿ ಬೆಳೆಯೋದು ಕಪ್ಪು ಬೀಜ ಇರುತ್ತೆ ಅದು, ಆದರೆ ಇದು ಬಿಳಿ ಬೀಜ. ಅಷ್ಟು ಸೊಪ್ಪಿಗೆ ಅಷ್ಟು ರುಚಿ ಇರಲ್ಲ. ಆದರೆ ಸೊಪ್ಪಿಗೆ ಮಾರಾಟ ಇವಾಗೆಲ್ಲ ಬೆಂಗಳೂರಿನೆಲ್ಲ ಸಿಗ್ತಾ ಇರೋದು ಇದೆ, ನಮ್ಮ ಹತ್ರ ತಗೊಳ್ಳೋದೇ ಬೀಜ ನಿಮಗೆಲ್ಲ ಸಿಗ್ತಾ ಇರೋದು. ಈ ಸುವರ್ಣ ಭಾಳ ಸೊಪ್ಪಿಗೂ ಯೂಸ್ ಆಗುತ್ತೆ, ಬೀಜಕ್ಕೂ ಯೂಸ್ ಆಗುತ್ತೆ ಇದು. ಆದ್ದರಿಂದ ರೈತರು ಭಾಳಷ್ಟು ಮಳೆಗಾಲದಲ್ಲೇ ಬೆಳ್ಕೊಬೋದು ಇದನ್ನು. ಅಂದರೆ ಮುಂಗಾರೇ ಸೂಕ್ತ ಅಂತ ಹೇಳ್ತೀವಿ ಇದಕ್ಕೆ.
ಸರಿ ಸರ್. ಆದರೆ ನೀರಾವರಿನೇ ಬೇಡ.
ನೀರಾವರಿ ಬೇಕಾಗಿಲ್ಲ, ಮಳೆಗಾಲದಲ್ಲೇ ಸೂಕ್ತ ಇದು. ಮಳೆ ಕಡಿಮೆ ಪ್ರದೇಶದಲ್ಲಿ ಚೆನ್ನಾಗಿ ಬರುತ್ತೆ ಇದು, ಮಳೆ ಕಡಿಮೆ ಬೀಳೋ ಪ್ರದೇಶದಲ್ಲಿ ಚೆನ್ನಾಗಿ ಬರುತ್ತೆ. ಏನಪ್ಪ ಅಂತಂದರೆ ಇದು 90 ದಿನ ಆಗಿರೋದ್ರಿಂದ ಏನು ನಾವು ತಡವಾದ ಮುಂಗಾರು ಅಂತ ಹೇಳ್ತೀವಿ. ಅಂದರೆ ಜುಲೈ ಆಗಸ್ಟಲ್ಲಿ ಮಳೆ ಬರಲಿಲ್ಲ ನಮಗೆ, ಜೂನ್ ಜುಲೈನಲ್ಲೂ ಮಳೆ ಬರಲಿಲ್ಲ ಅಂದಾಗ ಆಗಸ್ಟಲ್ಲಿ ಬಿತ್ತನೆ ಮಾಡ್ಬೋದು. ಆಗಸ್ಟು ಮಳೆ ಬರಲಿಲ್ಲ ಅಂದಾಗ ಸೆಪ್ಟೆಂಬರ್ನಲ್ಲೂ ಬಿತ್ತನೆ ಮಾಡ್ಬೋದು ಇದನ್ನು.
ಓಕೆ.
ಸೆಪ್ಟೆಂಬರಲ್ಲಿ ಬಿತ್ತನೆ ಮಾಡಿದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ 3 ತಿಂಗಳಲ್ಲಿ ಬಂದ್ಬಿಡುತ್ತೆ. ನವಂಬರ್ವರೆಗೂ ನಮಗೆ ಮಳೆ ಇರುತ್ತೆ.
ಬೀಜ ನಿಮ್ಮಲ್ಲಿ ಸಿಗುತ್ತಾ ಸರ್ ಇದು? ಬೀಜ ನಿಮ್ಮಲ್ಲಿ ಸಿಗುತ್ತೆ?
ಬೀಜ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನನ್ನನ್ನು ಸಂಪರ್ಕ ಮಾಡಿದ್ರೆ ಇರುತ್ತೆ. ನನ್ನ ಮೊಬೈಲ್ ಸಂಖ್ಯೆ 9986735146.